Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ಲರಿಗೆ ನಮಸ್ಕಾರ. ಗಂಡು ಮೆಟ್ಟಿದ ನಾಡು ನಮ್ಮ ಹುಬ್ಬಳ್ಳಿ ಗಿರ್ಮಿಟ್ಟೆ ನನಗೆ ತುಂಬ ಫೇವ್ರೇಟ್ ಆದ ಫುಡ್. ಇಲ್ಲಿ ತುಂಬ ಸಾರಿ ಬಂದಿದ್ದೀನಿ. ಇಲ್ಲಿ ನನ್ನ ಕ್ಲೋಸ್ ಫ್ರೆಂಡ್ ಸಂತೋಷ್ ಅಂತೇಳಿ ಇಲ್ಲೇ ಹುಬ್ಳಿಯಲ್ಲಿ ಇರ್ತಾರೆ, ಅವ್ರನ್ನ ಮೀಟ್ ಆಗಲಿಕ್ಕೆ ಇಲ್ಲಿ ಬರ್ತಿರ್ತೀನಿ. ಬಟ್ ಇವತ್ತು ನೋಡ್ತಿರೋ ನಮ್ಮ ಹುಬ್ಳಿ, ನಮ್ಮ ಬಾದ್ಶಾನ ನೋಡೋಕೆ ಬಂದಿರೋ ನಮ್ಮ ಹುಬ್ಳಿ, ಅದೇ ಥರ ನಿಮ್ಮ ನಿಮ್ಮ ಪ್ರೀತಿಯನ್ನು ನೋಡ್ತಿದ್ರೆ ತುಂಬ ಸಂತೋಷವಾಗ್ತಿದೆ. ಏನಂದರೆ ನನಗೊಂದು ಕನಸಿತ್ತು. ನಾನು ಓದಿದ್ದು ಫಸ್ಟ್ ಲ್ಯಾಂಗ್ವೇಜ್ kannada, ಬರೆಯೋದು ಕನ್ನಡನೇ. ಇವತ್ತು ತುಂಬ ಸಂತೋಷವಾದ ವಿಷಯ ಏನಂದರೆ, ನನ್ನ ಕ್ಲಾಸ್ ಟೀಚರ್ ಮಲ್ಲಿಕಾರ್ಜುನ ಸರ್ ಅಂತೇಳಿ ಅವರೇ ನನಗೆ ಕನ್ನಡ ಅಲ್ಲೂ ಮಾತಾಡೋದಕ್ಕೆ ಆದರೂ ಬರೆಯೋದಕ್ಕಾದರೂ ಅವರೇ ನನಗೆ ತುಂಬ ಪ್ರೋತ್ಸಾಹಿಸಿದ್ರು. ಸೊ ಅವತ್ತಿಂದ ಇವತ್ತುವರೆಗೆ ನಮ್ಮ ಬಳ್ಳಾರಿಯಲ್ಲಿ ತುಂಬ ಜನ ಕೇಳ್ತಿದ್ರು, ತೆಲುಗು ಸಿನಿಮಾ ಮಾಡ್ತಿದ್ಯಾ, ತಮಿಳಲ್ಲಿ ಮಾಡ್ತಿದ್ಯಾ, ಬೇರೆ ಭಾಷೆಗಳಲ್ಲಿ ಮಾಡ್ತೀಯಾ, ನಮ್ಮ kannada ಸಿನಿಮಾದಲ್ಲಿ ಯಾವಾಗ ಮಾಡ್ತೀಯಾ ಅಂತೇಳಿ ಕೇಳ್ತಿದ್ರು. ಎಲ್ಲದಕ್ಕೂ ಒಂದು ಟೈಮ್ ಇರುತ್ತೆ. ಆ ಟೈಮ್ ಮಾರ್ಕ್ ರೂಪದಲ್ಲಿ ಮನ್ ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ ಬಾದ್ಶಾ ಅವ್ರ ಫಿಲ್ಮಲ್ಲಿ ನಾನು ವಿಲನ್ ಆಗಿ ನಟಿಸ್ಬೇಕಂತ ಒಂದು ಇಲ್ಲಿ ಬರೆದಿಟ್ಟಿದೆ.
ಬರವಣಿಗೆ.
ಸೊ ಇವತ್ತು ನಾನು ಈ ಹುಬ್ಳಿ ಮಣ್ಣಲ್ಲಿ ನಿಂತು ಈ ಥರ kannada ಮಾತಾಡ್ತೀನಿ ಅಂದರೆ ತುಂಬ ಸಂತೋಷವಾಗ್ತಿದೆ. ಆ್ಯಂಡ್ ಮುಖ್ಯವಾಗಿ ನಮ್ಮ ಫ್ಯಾಮಿಲಿ ಸುದೀಪ್ ಸರ್ಗೆ ದೊಡ್ಡ ಫ್ಯಾನ್, ಯಾರಿಲ್ಲ ಅವ್ರಿಗೆ ಫ್ಯಾನ್, ಎಲ್ಲರೂ ತುಂಬ ಎಲ್ಲರೂ ಫ್ಯಾನ್ಸೇ ಅವ್ರಿಗೆ. ಬಟ್ ನಾನೊಂದು ಫ್ಯಾನ್ ಬಾಯ್ ಆಗಿ ಅವ್ರ ಜೊತೆ ಶೂಟಿಂಗ್ ಮಾಡ್ತಿರುವಾಗ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಇದು ನನಗೆ. ಯಾಕಂದರೆ ನಾವು ಕಲೆ ಅಂದರೆ ಕಲಾವಿದರಾಗಿ ನಾವು ಕಷ್ಟಪಡ್ತಿರೋ ಒಂದು ದಾರಿಯಲ್ಲಿ ನಮಗೆ ಈ ಥರ ಒಂದು ಏಂಜಲ್ ಥರ ಒಂದು ಒಳ್ಳೆ ಮನಸ್ಸಿರೋ ಒಂದು ಸೂಪರ್ ಸ್ಟಾರ್ ಆ್ಯಕ್ಟರ್ ಪರಿಚಯ ಆಗಿದ್ದು ತುಂಬ ತುಂಬ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ನನಗೆ. ಆ್ಯಂಡ್ ಈ ಸಿನಿಮಾ ಅವಕಾಶ ಕೊಟ್ಟಿದ್ದ ಕಿಚ್ಚ ಕ್ರಿಯೇಷನ್ಸ್, ಸತ್ಯಜ್ಯೋತಿ ಫಿಲಮ್ಸ್, ಅದಾದಮೇಲೆ ನನ್ನ ಡೈರೆಕ್ಟರ್ ವಿಜಯ ಕಾರ್ತಿಕೇಯ ಆ್ಯಂಡ್ ನನ್ನ ಸಿನಿಮೋಟೋಗ್ರಾಫರ್, ನಮ್ಮ ಟೀಮ್ ಎಲ್ಲರಿಗೂ ನಾನು ತಲೆ ಬಗ್ಗಿ ನಮಸ್ಕಾರ ಹೇಳಬೇಕು, thanks ಹೇಳಬೇಕು. ಯಾಕಂದರೆ ಎಷ್ಟೋ ವರ್ಷಗಳ ಡ್ರೀಮ್ ಇದು, ಒಂದು kannada ಪಿಕ್ಚರಲ್ಲಿ ನಾನು ಇಂಥ ಒಂದು ಒಳ್ಳೆಯ ಪಾತ್ರದಿಂದ ನಿಮ್ಮ ಮುಂದೆ ಬರಬೇಕಂತ ಒಂದು ಆಸೆ ಇತ್ತು. ಇವತ್ತು ಅದು ನೆರವೇರಿತು. ಇಪ್ಪತ್ತೈದನೇ ತಾರೀಕು, ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ನಿಮ್ಮೆಲ್ಲರ ಮುಂದೆ ಮಾರ್ಕ್ ಬರ್ತಿದೆ.
ತುಂಬ ಸಂತೋಷವಾಗಿದೆ. ಬಟ್ ಈ ಕ್ರೌಡ್ ನೋಡ್ತಿದ್ರೆ ಸರ್, ತುಂಬ ಬ್ಯೂಟಿಫುಲ್ ಆಗಿದೆ ಸರ್, ತುಂಬ ಚೆನ್ನಾಗಿದ್ದಾರೆ.
ಅಯ್ಯೋ ನೋಡ್ರಪ್ಪ, ಜನಸಾಗರ. ಏ ಎಲ್ರು ನಮ್ಮ ಹುಬ್ಬಳ್ಳಿ ಮಂದಿ ಎಲ್ಲ ಜೋರ್ ಚಪ್ಪಾಳೆ ಹೊಡಿರಲ್ಲ ಈ ಅದ್ಭುತ ಟ್ಯಾಲೆಂಟ್ಗೆ. ನವೀನ್ ಚಂದ್ರ, ಈಗ ನನ್ನ ಒಂದು ಆಸೆ, ಈ ಒಂದು ಮಾರ್ಕ್ ಉತ್ಸವದ ವೇದಿಕೆ ಮೇಲೆ ಇಲ್ಲಿವರೆಗೆ ಏನ್ ಗೊತ್ತಾ, ನಾವು ಕಾಯ್ತಾ ಇದೀವಿ ಯಾವ ತರ ಡೈಲಾಗ್ಸ್ ಇರತ್ತೆ ಮಾರ್ಕಲ್ಲಿ, ನಾವೆಲ್ಲ ಎದುರು ನೋಡ್ತಾ ಇದೀವಿ. ಈಗ ಎಲ್ಲ ನಮ್ಮ ಉತ್ತರ ಕನ್ನಡದ ಮಂದಿಗೋಸ್ಕರ ನಿಮ್ಮ ಕಡೆಯಿಂದ ಒಂದು ಡೈಲಾಗ್ ಬರ್ಲಿ, ಯಾವ್ದಾದ್ರು ultimate dialogue from Mark.
Ajay Markandeya ಅಕ್ಕ ಮಾರ್ಕ್, ನಿಮಗೋಸ್ಕರ ಒಂದು ಡೈಲಾಗ್.
ಇಲ್ಲಿ
ಮಾರ್ಕ್ ನನ್ಕಿಂತ ಡೇಂಜರಾ? ಅವ್ನು ನನ್ನ ತಮ್ಮನ್ನೇ ತಕೊಂಡೋಗಿರೋ ಭಯ ನನ್ನ ಕಣ್ಣಲ್ಲಿ ಒಂಚೂರಾದ್ರೂ ಕಾಣುತ್ತಾ? ನಿಮ್ಮೆಲ್ಲರ ಕಣ್ಣಲ್ಲಿ ಕಾಣ್ತಿದೆ ಅಂದ್ರೆ ನೀವು ಯಾರು ಭದ್ರನ್ ಜೊತೆ ಇರಬಾರ್ದು. ಅಜಯ್ ಮಾರ್ಕಂಡೇಯ ಅಕ್ಕ ಮಾರ್ಕ್, ಬಾರೋ ಬಾರೋ ನೋಡ್ಕೊಳ್ಳೋಣ. ಸಾರಿ, ಇದು ಒಂದು ಅಮೇಸಿಂಗ್ ಆದ ಪಾತ್ರ ಇದು ನನಗೆ ಕೊಟ್ಟಿದ್ದು. ಸೊ ಆ ಪಾತ್ರ ಬಗ್ಗೆ ಆಲೋಚನೆ ಮಾಡಿದ್ರೆ ಆ ಎಮೋಷನ್, ಆ ಅಗ್ರೆಸಿವ್ನೆಸ್ ಬಂದ್ಬಿಡುತ್ತೆ. Thank you ನಮ್ಮ ಟೀಮ್ಗೆ, ನನ್ನ ಜೊತೆಲಿ ವರ್ಕ್ ಮಾಡಿದ ಎಲ್ಲ kannada actors, Roshini Prakash, Gopal Deshpande sir, Ashwin Hasan, ಇನ್ನು ಕೆಲವು ಕಲಾವಿದರಿದ್ದಾರೆ. ಅವ್ರ ಜೊತೆ ಎಲ್ಲ ಕೆಲಸ ಮಾಡ್ತಿರುವಾಗ ತುಂಬ ಸಂತೋಷವಾಯಿತು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನನ್ನ kannada ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಯಿತು. ಆ್ಯಂಡ್ ಇಲ್ಲಿ ಬಂದು ನಾನು ನಿಮ್ಮ ಜೊತೆ ಈಗ ಮಾತಾಡ್ತಿರೋದು ಆ ದೇವ್ರಿಗೆ ತುಂಬ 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 thanks ಹೇಳ್ತಿದ್ದೀನಿ. ಅದೇ ಥರ ನಮ್ಮ ನಮ್ಮ ತಾಯಿ ಅವರು ಅವ್ರನ್ನ ನಮ್ಮ ಅಪ್ಪವ್ರಿಗೆ like she got married to my mother and she she came to Karnataka and I grew up in Karnataka and today I am so happy. ಇವತ್ತು ತುಂಬ ಸಂತೋಷವಾಗ್ತಿದೆ. ನಾನು ಇಲ್ಲಿ ಬಂದು ಒಂದು ಡ್ಯಾನ್ಸರ್ ಆಗಿದ್ದಾಗ ತುಂಬ ತುಂಬ ಶೋಸ್, ಕಾಂಪಿಟಿಷನ್ಸ್ ಎಲ್ಲ ಮಾಡಿದ್ದೀನಿ ಇಲ್ಲಿ. ಆ ಟೈಮಲ್ಲೇ ಹುಬ್ಬಳ್ಳಿ ಜನ ನನಗೆ ತುಂಬ ಪ್ರೋತ್ಸಾಹಿಸಿದ್ರು ಆ್ಯಂಡ್ ಒಳ್ಳೆ ಹೆಸರು ಬಂತು ಆ ಟೈಮಲ್ಲಿ. ಬಟ್ ಇವತ್ತು ನಿಮ್ಮ ಮುಂದೆ ಭದ್ರಾ ಅನ್ನೋ ಪಾತ್ರದಲ್ಲಿ ನಿಮ್ಮ ಮುಂದೆ ಮಾರ್ಕ್ ಸಿನಿಮಾದಲ್ಲಿ ವಿಲನ್ ಆಗಿ ಬರ್ತಿದ್ದೀನಿ. ಖಂಡಿತವಾಗಿ ಡಿಸಪಾಯಿಂಟ್ ಆಗಲ್ಲ ನೀವು. ಆ್ಯಂಡ್ ನಮ್ಮ ಮಾರ್ಕ್ ನೀವು ನೋಡಿ, ಅವರು ಮಾಡಿರೋ ಒಂದೊಂದು ನುವಾನ್ಸಸ್, ಅವರು ಮಾಡಿರೋ ಒಂದೊಂದು ಎಕ್ಸ್ಪ್ರೆಷನ್, ಒಂದೊಂದು ಆ್ಯಕ್ಷನ್ ಸೀಕ್ವೆನ್ಸ್, ಸ್ಪೆಷಲಿ ಅವರ ಹೇರ್ ಸ್ಟೈಲ್, ಅವರ ಲುಕ್ ಸೂಪರ್ಬ್ ಆಗಿದೆ. ಅವ್ರನ್ನ ಕಣ್ಣಲ್ಲಿ ಕಣ್ಣಿಟ್ಟು ನಾನು ಆ್ಯಕ್ಟಿಂಗ್ ಮಾಡುವಾಗ ಒಂಥರ ಒಂದು ಸಂತೋಷ. ಏನಂದರೆ ಇಂಥ ಒಂದು ಒಳ್ಳೆ ಕಲಾವಿದರ ಜೊತೆ ನಾನು ಕೆಲಸ ಮಾಡ್ತಿದ್ದೀನಲ್ಲ, ಇಷ್ಟು ಎಕ್ಸ್ಪೀರಿಯನ್ಸ್ ಆ್ಯಕ್ಟರ್ ಜೊತೆ ನಾನು ಕೆಲಸ ಮಾಡ್ತಿದ್ದೀನಲ್ಲ ಅಂತ ಒಂದು ಒಂದು ಒಳ್ಳೆ ಅನುಭೂತಿ ಇವತ್ತು ನನ್ನ ಜೊತೆ ಒಂದು ನಡೀತು. ಇದು ನಿಮ್ಮ ಜೊತೆ ಎಲ್ಲರಿಗೆ ಶೇರ್ ಮಾಡ್ಬೇಕಂತಿದ್ದೀನಿ.
ಪ್ಲೀಸ್.
ಮಧ್ಯಾಹ್ನ ಎರಡು ಗಂಟೆವರೆಗೆ ನಾನು ಚೆನ್ನೈಯಲ್ಲೇ ಇದ್ದೀನಿ. ಹುಬ್ಳಿಗೆ ಬರಬೇಕು, ಹೇಗೆ ಬರಬೇಕು ಗೊತ್ತಿಲ್ಲ. ಫ್ಲೈಟ್ಸ್ ಎಲ್ಲ ಬೈ ರೋಡಲ್ಲಿ ಬಂದರೆ ನಾನು ಇಲ್ಲಿ ಈ ವೇದಿಕೆಗೆ ಬರೋಕ್ಕಾಗಲ್ಲ. ಎಲ್ಲ ಥರ ನಾನು ಟ್ರೈ ಮಾಡಿದೆ. ಒಂದು ಕಾಲ್ ಬಂತು, brother I want you here ಅಂತೇಳಿ.
ಅದು ಹೆಂಗೆ ಸಾ ಹೆಂಗೆ ಸಾಧ್ಯ ಆಯ್ತೋ ಗೊತ್ತಿಲ್ಲ. ಸುದೀಪ್ ಸರ್, ನೀವು ನಿಮ್ಮ ಮನಸ್ಸು ದೊಡ್ಡದು sir. You decided that I should be here. ನಾಲ್ಕು ನಾಲ್ಕೂವರೆ ಫೋರ್ ತರ್ಟಿಗೆ ನಾನು ಬಿಟ್ಟೆ ಚೆನ್ನೈ, ಏಯ್ಟ್ ಓ ಕ್ಲಾಕ್ ಇಲ್ಲಿದ್ದೀನಿ. It all because of Sudeep sir.
ಹಾ,
Just five ಅವರ್ಸಲ್ಲಿ ಇಲ್ಲ, ಗಾಳಿಯಲ್ಲೇ ಇದ್ದೆ ನಾನು.
by road ಬಂದ್ರ ನೀವು? ಹಾ,
ಆಲ್ಮೋಸ್ಟ್ ಒಂದು ಇಪ್ಪತ್ತು ನಿಮಿಷ ಮಾತ್ರ ನಾನು ಗ್ರೌಂಡಲ್ಲಿದ್ದೆ. From four thirty till eight o'clock ನಾನು ಗಾಳಿಯಲ್ಲೇ ಇದ್ದೆ. ಆ್ಯಂಡ್ ಆ ಗಾಳಿಯಲ್ಲಿ ಬರುವಾಗ ಅವರು ಮಾತಾಡಿರೋ ಒಂದೊಂದು ವಿಷಯ ಶೂಟಿಂಗಲ್ಲಾದರೂ ನನ್ನ ಫೋನಲ್ಲಾದರೂ ಅದು ತುಂಬ ಜ್ಞಾಪಕವಂತು ಸರ್. ಇಷ್ಟೆಲ್ಲ ಇರೋ ಅಭಿಮಾನಿಗಳಿಗೆ ನಾನು ಒಂದು ನಾನು ಒಂದು ಅಭಿಮಾನಿ ನಿಮಗೆ ಸರ್. ಸೊ ತುಂಬ ಸಂತೋಷ, ತುಂಬ thank you. And Hubli ಜನರಿಗೆಲ್ಲರಿಗೆ ಇಷ್ಟೊತ್ತು ನಾನು ಮಾತಾಡಿದ್ದು ನೀವು ಕೇಳಿ ನಿಮ್ಮ ಪೇಷನ್ಸ್ಗೆ ತುಂಬ thanks and thank you. ನಿಮ್ಮ ಬ್ಲೆಸ್ಸಿಂಗ್ ಬೇಕು, ನಿಮ್ಮ ಸಪೋರ್ಟ್ ಬೇಕು. And thank you, thank you so much.
ಒಳ್ಳೇದಾಗ್ಲಿ. ನಾನಂತೂ ಏನ್ ನೀವು ಬಾ ಬಾ ಅಂತ ಕೇಳಿದಿರ್ತಾನೆ, ಅದಕ್ಕೆ ನಮ್ಮ ಮಾರ್ಕ್ ಅವರ ಉತ್ತರ ಏನಾಗಿರ್ಬೇಕು ಹೇಳಿ?
ಬಂದೆ ಅನ್ಕೋ.
ಹದ್ದು ಹಾರ್ಕೊಂಡ್ ಬರೋದಕ್ಕೆ ಲೇಟ್ ಆಗಬಹುದು, ಚಿರತೆ ಓಡ್ಕೊಂಡ್ ಬರೋದಕ್ಕೆ ಲೇಟ್ ಆಗಬಹುದು, ಆದ್ರೆ ಅಜಯ್ ಮಾರ್ಕಂಡೇಯ ಮಾರ್ಕ್ ಮಾಡ್ಕೊಳ್ಳಿ, ಯಾವತ್ತು ಲೇಟ್ ಆಗಲ್ಲ. ಅಜಯ್ ಮಾರ್ಕಂಡೇಯ ಆನ್ ಡ್ಯೂಟಿ ಅಂತ ಬರ್ತಾರೆ. But anyways, all the very best ನಿಮ್ಗೆ. God bless you.
Thank you, thank you.
ಜೋರ್ ಚಪ್ಪಾಳೆ ಬರ್ಲಿ ಫಾರ್ ನವೀನ್ ಚಂದ್ರ ಅವ್ರಿಗೆ. ನಾವು ಕಾದ್ ನೋಡ್ತಾ ಇದೀವಿ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ನೀವು ವೇದಿಕೆ ಮೇಲೆ ಯಾವ ತರ ಮೋಡಿ ಮಾಡಿದಿರಿ ಅಂತ. ಆಲ್ the very best ನಿಮ್ಗೆ. ಅದ್ರ ಜೊತೆಗೆ ಈಗ ನಾನು ನಮ್ಮ ಚಿತ್ರತಂಡದ ಮಾರ್ಕ್ ಚಿತ್ರತಂಡದ ರೋಶ್ನಿ, ಅರ್ಚನಾ ಕೊಟ್ಟಿಗೆ ಹಾಗೂ ಪ್ರತಾಪ್ ನಾರಾಯಣ್, ಅಶ್ವಿನ್ ಹಾಸನ್ ಹಾಗೂ ಮಹಾಂತೇಶ್ ಅವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಬರ್ಲಿ, ಜೋರ್ ಚಪ್ಪಾಳೆ ಅವ್ರಿಗೆ.
ಗೊತ್ತಾ? ಸುಖ ಸ್ಟೈಲ್ ಗೊತ್ತಾ? ಐ ಜಕ ಸೈಕ್ ಗೊತ್ತಾ? kannada ಯಾರು ಗೊತ್ತಾ? ಕಲಾ ಸ್ವಾಗ್ ಗೊತ್ತಾ?
ಈಗ ಅವ್ರು ಬರೋಕ್ಕೂ ಮುನ್ನ ನಾವು ಮಾರ್ಕ್ ಟ್ರೇಲರ್ ನ ವೇದಿಕೆ ಮೇಲೆ ಪ್ಲೇ ಮಾಡ್ತಾ ಇದೀವಿ.
ಸುಖ ಸ್ಟೈಲ್ ಗೊತ್ತಾ?
ನೀವೆಲ್ಲ ನೋಡಕ್ ರೆಡಿ ಆಗಿದ್ದೀರಾ? ಓಕೆ, ಜೋರ್ ಚಪ್ಪಾಳೆ ಬರ್ಲಿ ಫಾರ್ ಮಾರ್ಕ್ ಟ್ರೈಲರ್ ಅಂಡ್ ಚಿತ್ರತಂಡ ಆನ್ ಸ್ಟೇಜ್. ಪ್ಲೇ.
ಅಶೋಕ್ ನಗರ್ ಲಿಮಿಟ್ಸಲ್ಲಿ ಐದು ಮಕ್ಕಳು, ಜೆ ಕೆ ನಗರ್ ಲಿಮಿಟ್ಸಲ್ಲಿ ಏಳು ಮಕ್ಕಳು, ಕೃಷ್ಣನಗರದಲ್ಲಿ ಆರು, ಟೋಟಲ್ ಹದಿನೆಂಟು ಮಕ್ಕಳು ಸರ್.
ಅಯ್ಯೋ ಪಾಪಿಗಳ, ನಮ್ಮ ಮಕ್ಳು ಸಾಯ್ಸೋವರೆಗೂ ಸಮಾಧಾನ ಆಗಲ್ಲ ಅಲ್ವಾ ನಿಮ್ಗೆ?
ಆದಿಕೇಶವ ಸಿ ಎಂ ಆಗೋಕ್ಕೋಸ್ಕರ ಎಷ್ಟು ತಲೆಗಳು ಬೇಕಾದರೂ ಉರುಳಿಸ್ತೀನಿ.
ನೀನು ಸಸ್ಪೆನ್ಷನ್ನಲ್ಲಿರೋದಕ್ಕೂ ನಾನು ಅಧಿಕಾರ ಕಳ್ಕೊಂಡು ಅಪೋಸಿಷನಲ್ಲಿರೋದಕ್ಕೂ ಕಾರಣ ಆಗಿರೋ ಆ ಆದಿಕೇಶವ ಈಗ ನಮ್ಮ ಹತ್ರ ತಗಲಾಕೊಂಡಿದ್ದಾನೆ.
ಅಜಯ್ ಮಾರ್ಕಂಡೇಯ ಅಕ್ಕ ಮಾರ್ಕ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್.
ಮತ್ತಲ್ಲಿದ್ರು ಸಸ್ಪೆನ್ಷನ್ ಇದ್ರು ಡ್ಯೂಟಿಲೇ ಇರ್ತಾರೆ.
ಇಂಥ ಟೈಮಲ್ಲಿ ಮಾರ್ಕ್ನ ಟಚ್ ಮಾಡೋದು ಮ್ಯಾಕ್ಸಿಮಮ್ ರಿಸ್ಕ್ ತಗೊಂಡಂಗೆ. Love matter.
I want to finish
First time ನನ್ನ ಇಷ್ಟು ಕ್ಲೋಸ್ ಅಪ್ ಅಲ್ಲಿ ನೋಡ್ತಾ ಇದೆಯಲ್ಲ ಸ್ಟೀಫನ್, ಚೆನ್ನಾಗಿದ್ದೀನ?
ಮಕ್ಳನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹುಡುಕಿದ್ರೆ ಸಿಕ್ಕದು ಬರೀ ಡೆಡ್ ಬಾಡಿ ಅಂತ.
ಅರ್ಚನೆಗೆ ಏನು ಆಗ್ದಿದ್ದಂಗೆ ಕರ್ಕೊಂಬರೋದು ನನ್ನ ಜವಾಬ್ದಾರಿ.
ನಿನಗಿರೋದು ಏಯ್ಟೀನ್ ಅವರ್ಸ್. ಹೋಗು ಒಂದೊಂದು ಉಸಿರಿಗೂ ನೀನೇ ಜವಾಬ್ದಾರಿ. Your time starts now.
ಬಂದೆ ಅನ್ಕೋ.
ಏಯ್!